ನಮಸ್ಕಾರ ರೀ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Tanu Vlogs ಚಾನಲ್ಗೆ ಸ್ವಾಗತ. ಇವತ್ತು ಮಂಗಳವಾರ, ಹಾಗಾಗಿ ಇವತ್ತೂ ಸ್ವಲ್ಪ ಲಗುನನ ಎದ್ದೆ. ಎದ್ದು ಸ್ನಾನ ಮಾಡಿ ಅಡ್ಗೆ ಮನೆಗೆ ಹೋದೆ. ಅಡ್ಗೆ ಮನೆಗೆ ಹೋಗೋಣ ಈ ನಮ್ಮ ತಮ್ಮ ಏನೋ ಹುಡ್ಕಾಕತ್ತಿದ್ದ. ಏನಪ್ಪ ಅಷ್ಟು ಡೀಪಾಗಿ ಹುಡ್ಕಾಕತ್ತಿಯಲ್ಲ ಅಂತಂದ್ರೆ, ಸ್ಕೂಲಿಗೆ ಕಟ್ಕೊಂಡು ಹೋಗಕ್ಕೆ ಟೊಮೊಟೊ ಬಾತ್ ರೈಸ್ ಪೌಡ್ರ್ ಬೇಕಾಗೈತಕ್ಕ ಅಂತೇಳಿ ಹುಡ್ಕ್ಯಾಡಿದ್ದ, ಆದ್ರೆ ಸಿಗಲಿಲ್ಲ. ನನಗೆ ಬಾದಾಮ್ ಪೌಡ್ರ್ ಕೊಟ್ಟ, ನಾ ಏನೋ ಬಾದಾಮ್ ಹಾಲು ಕುಡಿಬೇಕಂತ ಅಂದ್ರೆ ಚಲೋ ಅಂತ. ವಾಪಸ್ ಕೇಳಿದ್ರೆ ಪುಳಿಯೋಗರೆ ಅಂತ ಹೇಳಿ ನನಗೆ ಡೌಕ್ ಹಚ್ಚಿದ. ಸರಿ ಆಯ್ತಪ್ಪ, ಜಿಂಜರ್ ರೈಸ್ ಮಾಡ್ತೈತಿ ಅಂತ ಹೇಳಿ ಅವ್ನ್ಗೆ ನಂಬಿಸಿ ಕಳಿಸಿದೆ. ಅಲ್ದೇನ ಇವತ್ತು ಮಂಗಳಗೌರಿ ಪೂಜೆ, ಹಾಗಾಗಿ ಪೂಜೆಗೆಲ್ಲ ಅಡ್ಗೆ ಎಲ್ಲ ರೆಡಿ ಮಾಡ್ಬೇಕಿತ್ತಲ್ಲ, ಆಂಟಿಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರಾತಂತ ಹೇಳಿ ಒಂಚೂರು ಲಗುನ ಬಂದೆ ಅಡ್ಗೆ ಮನೆಗೆ.
ಪುಳಿಯೋಗರೆ ಮಾಡತ್ತೆ, ನೀ ಏನು ಹುಡ್ಕಾತಿದ್ದಿ?
ಕೋಸಂಬರಿಗೆ ಇಲ್ಲಿ ಕಾಯಿಪಲ್ಯ ತುರಿದಿಟ್ಟೈತಿ, ಈ ಕಡೆ ಬದ್ನಿಕಾಯಿನೂ ಹೆಚ್ಚಿಟ್ಟೈತಿ ಪಲ್ಯಕ್ಕೆ. ಈ ಕಡೆ ರೈಸ್ ಎಲ್ಲ ರೈಸ್ ಆಮೇಲೆ ಬೇಳೆ ಎರಡೂ ಕುದ್ದೈತಿ. ಈಗಿದ ಬ್ಯಾಳಿಗೆ ಬೆಲ್ಲ ಹಾಕ್ಬೇಕು. ಎಡಿಗೆ ಇವತ್ತು ಬೆಲ್ಲದ ಬ್ಯಾಳೆ ಮಾಡಾಕತ್ತೇವಿ, ಹಾಗಾಗಿ ಆ ಕುದ್ದಿರೋ ಬ್ಯಾಳಿಗೆ ಬೆಲ್ಲ ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಬೇಕು. ಈಗ ನಮ್ಮ ಬೆಲ್ಲದ ಬ್ಯಾಳೆ ರೆಡಿ ಆತು. ಈ ಕಡೆ ವಡಿ ಮಾಡಾಕಂತೇಳಂದು ಹಸಿ ಹೆಸ್ರು ಕಾಳು ಆಮೇಲೆ ಅಲಸಂದಿ ಕಾಳು ಕಡ್ಲೆ ಕಾಳು ನೆನೆ ಇಟ್ಟಿದ್ದೆ. ಈಗ ಇದನ್ನು ಹಿಟ್ಟು ರೆಡಿ ಮಾಡ್ಕೊಳ್ಳೋಣಂತ ಬಜ್ಜಿ ಮಾಡಾಕ, ಬಜ್ಜಿ ಅಥವಾ ವಡಿ ಮಾಡಾಕ. ಈ ನೆನ್ಸಿದ ಕಾಳನ್ನ ಒಣ್ಣೆಕ ಮಿಕ್ಸಿ ಜಾರಿಗೆ ಹಾಕೋಕತ್ತೀನಿ. ಮಿಕ್ಸಿಗೆ ಕಾಳು ಹಾಕಿದ್ಮೇಲೆ ಈ ಕಾಳಿಗೆ ಒಂದು 4 ಪೀಸ್ನಷ್ಟು ಶುಂಠಿ ಬೆಳ್ಳುಳ್ಳಿನ ಹಾಕಿ, ಅದ್ರ ಜೊತೆಗೆ ಒಂದಿಷ್ಟು ಕೆಂಪು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಚೂರು ಜೀರಿಗೆ ಹಾಕಿ ಇದನ್ನೀಗ ಮಿಕ್ಸಿ ಮಾಡ್ಕೋತೇನೆ. ಒಂಚೂರು ತರಿ ತರಿಯಾಗಿರ್ಬೇಕಿದು, ಅಂದ್ರೆ ಚಲೋ ಆಕ್ಕವು. ಈಗ ಒಂದು ಡಬ್ರಿಗೆ ಒಂದು 2 ಕಪ್ನಷ್ಟು ಕಡ್ಲೆ ಹಿಟ್ಟು ಹಾಕೋಕತ್ತೇನಿ. ಆ ಕಡ್ಲೆ ಹಿಟ್ಟಿಗೆ ನಾವೇನು ಆಗಲ್ಲಿ ಮಿಕ್ಸರ್ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಪೇಸ್ಟ್ ಹಾಕೋಬೇಕು. ಹಾಕೊಂಡ್ಮೇಲೆ ಇದಕ್ಕೆ 1 ಟೀ ಸ್ಪೂನ್ ಅರಿಶಿನ ಪುಡಿ, ಗರಂ ಮಸಾಲ, ಆಮೇಲೆ ಒಂಚೂರು ಹಿಂಗೆ, ಆಮೇಲೆ ಸ್ವಲ್ಪ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಚೆಂದಾಗ ಕಲಸ್ಕೋಬೇಕು. ಭಾಳ ಹದವಾಗಿರ್ಬೇಕು ಹಿಟ್ಟು, ಅಂದ್ರೆ ನಮ್ಗೆ ಬಜ್ಜಿ ಹದಕ್ಕೆ ಬರ್ಬೇಕದು. ಇಲ್ಲ ನಾವು ವಡಿ ಮಾಡ್ಕೋತೇನೆ ಅಂತಂದ್ರೆ ವಡಿ ತಟ್ಟು ಹದಕ್ಕೆ ಬರ್ಬೇಕು. ಅದು ಸ್ವಲ್ಪ ಹೊತ್ತು ನೆನಿಬೇಕು. ಅದು ನೆನೀತು. ಈ ಕಡೆ ಈಗ ನಾವು ಒಂಚೂರು ಎಣ್ಣೆ ಬಿಸಿಗೆ ಇಟ್ಕೊಳ್ಳೋಣ. ನಾವು ವಡಿ ಹದಕ್ಕೆ ಇದನ್ನು ರೆಡಿ ಮಾಡ್ಕೊಂಡೇವಿ. ಇಲ್ಲೇ ವಡಿ ಹಿಟ್ಟು ರೆಡಿ ಐತಿ, ಅಲ್ಲೇ ದೋಸೆ ಚುಮ್ಮರಿ ಮಾಡಕ್ಕೆ ಟಿಫಿನಿಗೆ ಅಂತ ರೆಡಿ ಐತಿ, ಆ ಕಡೆ ಕೋಸಂಬರಿಗೆ ರೆಡಿ ಐತಿ, ಆ ಕಡೆ ಬದ್ನಿಕಾಯಿ ಪಲ್ಯಕ್ಕೂ ರೆಡಿ ಐತಿ, ಈ ಕಡೆ ಎಣ್ಣೆ ಬಿಸಿ ಆಗೈತಿ. ಫಸ್ಟಿಗೆ ಸ್ವಲ್ಪ ಎಡೆ ಪೂರ್ತಿ ಆಕಷ್ಟೇ ಸಂಡ್ಗಿ ಕರ್ಕೊಂಡು ಬಿಡ್ತೀನಿ.
ಶಾಂಡ್ಗಿ ಮೆಣಸಿನ್ಕಾಯಿ ಕರ್ದಿದ್ದಾಯ್ತು. ಈಗ ಹಿಟ್ಟು ಹದಕ್ಕೆ ಬಂದೈತಿ. ಬರ್ರಿ ಈಗ ಇದನ್ನು ತಟ್ಟಿ ವಡಿ ಮಾಡ್ಕೊಳ್ಳೋಣಂತ. ಮೊದ್ಲು ಈಗ ಎಣ್ಣೆನೂ ಕಾದೈತಿ. ಈಗ ಇಲ್ಲಿ ಮೊದ್ಲೇಕ ಕೈಗೆ ಒಂಚೂರು ನೀರು ಹಚ್ಕೊಂಡು ಹಸಿ ಮಾಡ್ಕೊಂಡು ಆಮೇಲೆ ಹಿಟ್ಟು ತೊಗೊಂಡು ಇದು ವಡಿಗತ್ಲೆ ತಟ್ಟಾಕತೈತಿ. ತೂತು ವಡಿ ಶೇಪ್ ಮಾಡೋಣ ಅಂತೇಳಂದು ತೂತು ವಡಿ ಥರ ಮಾಡಾಕತೈತಿ. ಅವು ಗೋಲ್ಡನ್ ಕಲರ್ ಬರೋ ಮಟಾನು ಎಣ್ಣೆ ಒಳಗೆ ಡೀಪ್ ಫ್ರೈ ಮಾಡಿ ಈಗ ತೆಗೆದು ಒಂದು ಎರಡು ಮೂರು ಸೆಟ್ ಹಾಕಿ ತೆಗೆದ್ರಾತ ಅಂತ ಹೇಳಿ ಇನ್ನೊಂದು ಸೆಟ್ ಹಾಕಿ ತೆಗ್ಯಾಕತೈತಿ. ಈ ಕಡೆ ಎಡೆ ಪೂರ್ತಿ ಕಷ್ಟ ಕರದಿಟ್ಕೊಂಡೇನಿ. ಈಗ ಇತ್ತ ಕಡೆ ಬೆಳ್ಳುಳ್ಳಿ ರೈಸಿಗೆ ಅಂತ ಹೇಳಿ ರೆಡಿ ಮಾಡಾತೈತಿ. ಬೆಳ್ಳುಳ್ಳಿ ರೈಸೇನೆ ಕಾಮನ್ ಆಗಿ ಎಲ್ಲರ ಮನ್ಯಾಗೂ ಮಾಡ್ತಿರ್ತಾರೆ. ಇದನ್ನು ಟಿಫಿನ್ ಬಾಕ್ಸಿಗೆ ಅಂತ ಹೇಳಿ ಮಾಡಾತೈತಿ, ಹುಡುಗರು ಟಿಫಿನ್ ಬಾಕ್ಸಿಗೆ ಅಂತ ಹೇಳಿ. ಅದ್ರದ್ದು ಒಗ್ಗರ್ಣೆನೂ ರೆಡಿ ಆಯ್ತು. ಈಗ ಇದನ್ನು ಸೈಡಿಗೆ ಎತ್ತಿಡೋಣಂತ. ಈಗ ಇತ್ತ ಕಡೆ ಬದ್ನಿಕಾಯಿ ಪಲ್ಯ ಮಾಡಾಕಿಟ್ಟೈತಿ. ಒಂದು ಡಬ್ರಿಗೆ ಎಣ್ಣೆ ಹಾಕಿ ಅದಕ್ಕೆ ಜೀರಿಗೆ, ಸಾಸ್ವೆ ಹಾಕಿ, ಆಮೇಲೆ ಉಳ್ಳಾಗಡ್ಡಿ ಏನು ಹೆಚ್ಚಿಟ್ಕೊಂಡಿದ್ವಲ್ಲ ಅಗಲಾಗ ಅದನ್ನು ಹಾಕಿ ಚಂದಾಗಿ ಕಲಸ್ಬೇಕು. ಆಮೇಲೆ ಅದಕ್ಕೆ ಬದ್ನಿಕಾಯಿ ಏನು ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಕಲಸ್ಕೊಂಡು ಆ್ಯಸ್ ಯೂಶ್ವಲ್ ಅದಕ್ಕೆ ಏನೇನು ಹಾಕಬೇಕಿತ್ತು ಇಂಗ್ರೀಡಿಯೆಂಟ್ಸ್, ಅರ್ಶಿಣ ಪುಡಿ ಐತಿ, ಅರ್ಶಿಣ ಪುಡಿ, ಒಂಚೂರು ಮಸಾಲೆ ಪುಡಿ, ಉಪ್ಪು, ಹುಣಸೆ ಹಣ್ಣಿನ ರಸ, ಆಮೇಲೆ ಒಂಚೂರು ಖಾರ ಪುಡಿ ಹಾಕ್ಕೊಳಕತ್ತೇನಿ, ಕೆಂಪು ಖಾರ. ಆಮೇಲೆ ಅದಕ್ಕೆ ಒಂಚೂರು ಸಕ್ಕರೆ ಹಾಕಿ, ಆಮೇಲೆ ಗುರೋಳ್ ಪುಡಿ ಹಾಕಿ ಅದನ್ನು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಕುದಿಯಾಕೆ ಇಟ್ಬಿಟ್ರೆ ಮುಗೀತು. ಈ ಕಡೆ ಬದ್ನಿಕಾಯಿ ಪಲ್ಯ ರೆಡಿ ಆತು. ಅದಕ್ಕೆ ಒಂಚೂರು ಮೇಲೆ ಕೊತ್ತಂಬರಿ ಹಾಕ್ಕೊಳ್ಳೋಣಂತ. ಆಗಲಾಗ ಏನು ಕೋಸಂಬರಿ ಮಾಡಕ್ಕಂಥೇಳಿ ಗಜ್ರಿನ, ಮೂಲಂಗಿನ, ಸೌತೆಕಾಯಿನ, ಮೆಂತ್ಯನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಒಂಚೂರು ಉಪ್ಪು, ಸಕ್ಕರೆ, ಆಮೇಲೆ ಒಂಚೂರು ಶೇಂಗಾ ಪುಡಿನ ಹಾಕಿ ಅದಕ್ಕೆ ಎಣ್ಣೆ ಹಾಕಿ ಅದನ್ನು ಮಿಕ್ಸ್ ಮಾಡಿ ಇದ್ರೆ ರೆಡಿ ಆತು. ಈಗ ಇದನ್ನು ಒಂದು ಡಬ್ರಿಗೆ ಸಪ್ರೇಟಾಗಿ ತೆಗೆದು ಇಟ್ಬಿಟ್ರೆ ನಮ್ದು ಕೋಸಂಬರಿ ರೆಡಿ ಆತು. ಈಗ ಈ ಕಡೆ ಎಣ್ಣೆ ಕಾದೈತಿ, ಯಾಕಂದ್ರೆ ದೋಸೆ ಚುಮ್ಮರಿ ಮಾಡ್ಬೇಕಂತೇಳಿ ಅಂದು ಕೆಲವೊಂದು ಕಡೆ ಸೂಸ್ಲಾ ಅಂತಲೂ ಕರೀತಾರೆ. ಟಿಫಿನಿಗೆ ದೋಸೆ ಚುಮ್ಮರಿ ಮಾಡಿದ್ರಾತ ಅಂಥೇಳಿ ಈ ಕಡೆ ಒಗ್ಗರಣೆ ಹಾಕೋಕತ್ತಾರ. ಒಗ್ಗರಣೆ ಅಂತೂ ಕಾಮನ್ ಆಗಿ ಗೊತ್ತೇ ಇರುತ್ತೆ, ಅದ್ರಾಗೇನು ಸ್ಪೆಷಲ್ ಇಲ್ಲ. ಎಣ್ಣೆ ಬಿಸಿಗಿಟ್ಟು ಅದಕ್ಕೆ ಸಾಸ್ವೆ, ಜೀರಿಗೆ ಎಲ್ಲ ಹಾಕಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮೊಟೊ, ಕರಿಬೇವು, ಕೊತ್ತಂಬರಿ ಹಾಕಿ ಅದಕ್ಕೆ ಒಂಚೂರು ಹುಣಸೆ ಹಣ್ಣಿನ ರಸ ಹಾಕಿ, ಅರ್ಶಿಣ ಪುಡಿ, ಉಪ್ಪು, ಸಕ್ಕರೆ ಹಾಕಿ ಚಂದಾಗಿ ಕಲಸಿ ಒಂದು ಕುದಿ ಕುದಿಸಿದ್ರೆ ಮುಗೀತು ನೋಡಿರಿ, ನಮ್ದು ದೋಸೆ ಚುಮ್ಮರಿಗೆ ಪಲ್ಯ ರೆಡಿ ಆತು. ಈಗ ಈ ಕಡೆ ಎಡೆ ಪ್ಲೇಟ್ ರೆಡಿ ಆಗತೈತಿ. ಕೋಸಂಬರಿ, ಬದ್ನಿಕಾಯಿ ಪಲ್ಯ, ಆಮೇಲೆ ಬೆಲ್ಲದ ಬ್ಯಾಳಿ, ರೈಸ್, ಸಂಡ್ಗಿ ಎಷ್ಟು ಥರ ಕರ್ದೈತಿ ಎಲ್ಲ ಥರನೂ ಸಂಡ್ಗಿ ಇಟ್ಟು, ಆಮೇಲೆ ಮೆಣಸಿನ್ಕಾಯಿ, ಆಮೇಲೆ ವಡೆ. ಇದು ನೋಡ್ರಿ ನಮ್ದು ತಾಟ್ ರೆಡಿ ಆತು ಈಗ.
ನಮಸ್ಕಾರ ರೀ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Tanu Vlogs ಚಾನಲ್ಗೆ ಸ್ವಾಗತ. ಇವತ್ತು ಶ್ರಾವಣದ ಎರಡನೇ ಮಂಗಳವಾರ ಮಂಗಳಗೌರಿ ಪೂಜೆ, ಎರಡನೇ ಮಂಗಳಗೌರಿ ಪೂಜೆ ಐತಿ ಇವತ್ತು. ಹೆಂಗಾತಪ್ಪ ಪೂಜೆ ಅಂತಂದ್ರೆ, ಮೊನ್ನೆ ವಾರ ಏನಾಗಿತ್ತು, ಫಸ್ಟ್ ವೀಕೆಲ್ಲ ನಂಗೆ ಯಾಕೋ ಒಂಚೂರು ಗೊತ್ತಾಗಲಿಲ್ಲ ಕರೆಕ್ಟಾಗಿ, ಕೆಲವೊಂದಿಷ್ಟೆಲ್ಲ ಸ್ಕಿಪ್ ಮಾಡ್ಕೊಂಡಿದ್ದೆ ಪೂಜೆ ಮಾಡೋ ವಿಧಾನದೊಳಗೆ. ಆದ್ರೆ ಈ ಸಲ ಎಲ್ಲ ನೆನ್ಪು ಮಾಡಿ ನೀಟಾಗಿ ಎಲ್ಲನೂ ಮಾಡ್ಕೊಂಡೇನಿ. ಪೂಜೆ ಅಂತೂ ಮುಗೀತು. ಪೂಜೆ ಮುಗಿದ್ಮೇಲೆ ನಂಗೆ ಟೈಮ್ ಸಿಕ್ತ, ಹಾಗಾಗಿ ಇವಾಗ ವಿಡಿಯೋನ ಶುರು ಮಾಡಾತೇನಿ. ಬರ್ರಿ, ಇವತ್ತಿನ ಪೂಜೆ ಎಲ್ಲ ಹೆಂಗಾತು ಏನು ಅನ್ನೋದನ್ನು ಈ ವಿಡಿಯೋ ಒಳಗೆ ನೋಡೋಣಂತ. ಆಮೇಲೆ ಈ ದಿನ ಹೆಂಗೆ ಸ್ಪೆಂಡ್ ಆಕೈತಿ ಅನ್ನೋದನ್ನು ಸಮಯ ನೋಡ್ಕೊಂಡು ಬರೋಣಂತ. ಬರ್ರಿ, ಇನ್ಯಾಕೆ ತಡ ಮಾಡೋದು, ವಿಡಿಯೋನ ಶುರು ಮಾಡೋಣಂತ. ಅಡ್ಗೆ ಮನೆ ಕೆಲಸ ಅಂತೂ ಮುಗೀತು. ಈಗ ದೇವ್ರನ್ನ ರೆಡಿ ಮಾಡಬೇಕಲ್ಲ, ಬರ್ರಿ ಲಕ್ಷ್ಮೀ ಮುಖಾನ ಶೃಂಗಾರ ಮಾಡೋಣಂತ. ಮೇಕಪ್ ಅಂದ್ರೆ ಯಾವ ಹೆಣ್ಮಕ್ಳಿಗೆ ಇಷ್ಟ ಇಲ್ಲ ಹೇಳ್ರಿ? ಅದು ದೇವ್ರಾದರೂ ಅಷ್ಟೇ, ಮನುಷ್ಯರಾದ್ರೂ ಅಷ್ಟೇ. ಮನುಷ್ಯರ್ಗೆ ಎಷ್ಟು ನೆಸೆಸಿಟಿ ಇರ್ತೈತಿ, ದೇವ್ರಿಗೂ ಅಷ್ಟೇ ನೆಸೆಸಿಟಿ ಇರ್ತೈತಿ. ಅಲಂಕಾರ ಅನ್ನೋದು ಹಂಗೆ. ಹಾಗಾಗಿ ಈಗ ನಮ್ಮ ಲಕ್ಷ್ಮಿಗೆ ನಾವು ಐಲೈನರ್, ಲಿಪ್ಸ್ಟಿಕ್ ಎಲ್ಲ ಯೂಸ್ ಮಾಡಿಕೊಂಡು ಶೃಂಗಾರ ಮಾಡಾತೇವಿ. ಅಷ್ಟೇ ಅಲ್ದನ ಅರಿಶಿಣ, ಗಂಧ, ಕುಂಕುಮ ಎಲ್ಲನೂ ಹಚ್ಚಿ ಆಕಿನ ನೀಟಾಗಿ ರೆಡಿ ಮಾಡಿದ್ದಾಯ್ತು. ಬರ್ರಿ, ಈಗ ಇದನ್ನು ಔಟ್ಪುಟ್ ನಿಮ್ಗೆ ಹೆಂಗೆ ರೆಡಿ ಆಗ್ಯಾಳ ಅಂತ ತೋರಿಸ್ತೀನಿ. ಈಗ ಈ ಕಡೆ ಲಕ್ಷ್ಮೀ ಪ್ರತಿಷ್ಠಾಪನೆಗೆ ಫಸ್ಟ್ ನೆಲದ ಮೇಲೆ ಅಕ್ಕಿ ಹಾಕಿ ಅದ್ರ ಮೇಲೆ ತುಂಬಿದ ಕೊಡ ಇಟ್ಟು ಅದಕ್ಕೆ ವಿಭೂತಿ ಆಮೇಲೆ ಕುಂಕುಮನ ಹಚ್ಚಿ ಪೂಜೆನ ಮಾಡ್ಬೇಕಾಕೈತಿ. ನೆಕ್ಸ್ಟ್ ಇಲ್ಲೇ ನಾವು ಜುಬ್ರುಕಾಯಿ ಅಂತೇವಿ, ಒಂದು ತೆಂಗಿನಕಾಯಿನ ತಗೊಂಡು ಅದಕ್ಕೆ ಅದನ್ನು ತೊಳೆದು ಅದಕ್ಕೆ ವಿಭೂತಿ, ಅರಿಶಿಣ, ಕುಂಕುಮ ಎಲ್ಲ ಹಚ್ಚಿ ಅದನ್ನು ಪೂಜೆ ಮಾಡ್ಕೋಬೇಕಾಗತ್ತೆ. ಈಗ ಆಗಲೇನು ರೆಡಿ ಮಾಡ್ಕೊಂಡಿದ್ವಲ್ಲ ಆ ಲಕ್ಷ್ಮೀ ಮುಖಾನ ನಾವು ಈ ಕಾಯಿಗೆ ಒಂದು ದಾರದ ಸಹಾಯದಿಂದ ಕಟ್ಟಿ ಅದನ್ನು ಟೈಟ್ ಮಾಡ್ಕೋತೇವಿ. ಈಗ ಈ ಲಕ್ಷ್ಮೀ ಮುಖಾನ ಕಳಶದ ಮೇಲೆ 5 ಎಲೆ ಇಟ್ಟು ಅದ್ರ ಮೇಲೆ ಆ ಕಳಶನ ಇಟ್ಟು ಈಗ ಅದಕ್ಕೆ ಬ್ಲೌಸ್ ಪೀಸನ್ನು ಉಪಯೋಗಿಸಿ ಸೀರೆ ಉಡ್ಸಾಕತೈತಿ. ಆಭರಣದೊಳಗೆ ಮೊದಲಿಗೆ ಮಾಂಗಲ್ಯ ಚೈನ್ ಹಾಕಾಕತೈತಿ, ಯಾಕಂದ್ರೆ ಹೆಣ್ಣಿಗೆ ಶೋಭೆನೇ ಮಾಂಗಲ್ಯ. ಹಾಗಾಗಿ ನೆಕ್ಸ್ಟ್ ಮುತ್ತಿನ ದಂಡೆಯನ್ನು ಹಾಕೈತಿ. ಈಗ ಅದಕ್ಕೆ ಏನೇನು ಜ್ಯುವೆಲ್ಸ್ ಅದಾವೋ ಅವೆಲ್ಲ ಹಾಕಿ ರೆಡಿ ಮಾಡ್ಕೊಳಕತೈತಿ. ಆಮೇಲೆ ಲಕ್ಷ್ಮಿಗೆ ಮುತ್ತಿನ ಸರ ಕಂಪಲ್ಸರಿ ಹಾಕ್ಬೇಕು ಅಂತಾರೆ, ಅದೇನೋ ಭಾಳ ಶ್ರೇಷ್ಠ ಅಂತ ಹೇಳಿ ಕೇಳೇನಿ ನಾನು. ಹಾಗಾಗಿ ಈಗ ನಾವೇನು ಲಕ್ಷ್ಮಿಗೆ ಏರ್ಸಕ್ಕಂತ ಸೀರೆ ತಂದಿದ್ವಲ್ಲ ಅದನ್ನು ಫೋಲ್ಡ್ ಮಾಡಿ ಇಟ್ಟಿರ್ತೇವೆ, ಆ ಲಾಸ್ಟ್ನ ವೀಕ್ ಏರಿಸ್ತೇವಲ್ಲ, ಹಾಗಾಗಿ ಈಗ ಆ ಸೀರೆಗೂ ನಾವು ಲಕ್ಷ್ಮಿಯನ್ನು ಪ್ರತಿಷ್ಠಾಪಿಸ್ಬೇಕು.
ಅತ್ತ ಇದಕ್ಕೆ ಹಚ್ಚ್ರಿ ರಬ್ಬರಿಗೆ. ಹ್ಞೂ, ಅಲ್ಲಿ ಹಚ್ಚಿಬಿಟ್ರಿ. ತಮ್ಮ ಇಷ್ಟು ಹಚ್ಚೆ ಇರ್ತಾವ ಮತ್ತವು.
ಹಾಗಾಗಿ ಅದಕ್ಕೆ ಪೂಜೆನ ನೆರವೇರ್ಸಾಕತ್ತಾರ. ಈಗ ಲಕ್ಷ್ಮಿಗೆ ಮಾಲೆ ಹಾಕಾಕತ್ತಾರ. ಇವೆಲ್ಲ ನನಗೆ ಬಾಗಿ ಹಾಕಾಕ ಕಂಫರ್ಟಬಲ್ ಅನ್ಸಂಗಿಲ್ಲ, ಹಾಗಾಗಿ ಅವ್ರು ಸ್ಕೂಲ್ಗೆ ಹೋಗೋಕಿನ್ನ ಬಿಫೋರ ನಂಗೆಲ್ಲ ರೆಡಿ ಮಾಡಿಕೊಡಾಕತ್ತಾರ.
ಹಾಕ್ರಿಪ್ಪ, ಸ್ಟೋರೇಜ್ ಫುಲ್ ಇಲ್ಲ.
ಈಗ ಬಳೆ ಹಾಕಿ ಆಮೇಲೆ ಗೆಜ್ಜೆ ವಸ್ತ್ರ ಹಾಕಾಕತ್ತಾರ.
ಇದು ಐದು ಎಳಿ ದಾರ, ಇದಕ್ಕೆ ಹೊಂಗ್ ನೂಲುನ ಅಂತ ಕರೀತಾರ. ಈಗ ಈ ಕಡೆ ಅರ್ಶಿನ ಗೌರಿ ಮಾಡ್ಕೋಬೇಕಂತ ಹೇಳಿ ಅರ್ಶಿನ ಪುಡಿಗೆ ಒಂಚೂರು ನೀರು ಆಮೇಲೆ ಕೊಬ್ಬರಿ ಎಣ್ಣೆ ಹಾಕಿ ಅದನ್ನು ಕಲಸ್ಕೊಂಡು ಹದಕ್ಕೆ ತರಾಕತ್ತಾರ. ಈಗ ಅದಕ್ಕೆ ಶೇಪ್ ಕೊಡಾಕತ್ತಾರ. ನೆಕ್ಸ್ಟ್ ಅದಕ್ಕೆ ಕುಂಕುಮ ಆಮೇಲೆ ಕಣ್ಣನ್ನ ಎಲ್ಲ ಮಾಡಿ ಅದನ್ನು ಅದಕ್ಕೂ ಒಂಚೂರು ಏನು ರೆಡಿ ಮಾಡಾಕತ್ತಾರ. ಭಾಳ ಪೇಷನ್ಸಿಂದ ನಮ್ಮ ಪುಟ್ಟ ಗೌರವ್ಗ ಐಲೈನರಿಂದ ಕಣ್ಣನ್ನ ಎಲ್ಲ ರೆಡಿ ಮಾಡಿ ಆಕಿನೂ ಶೃಂಗಾರ ಮಾಡಿ ಒಂದು ಕಡೆ ಕುಂಡ್ರಿಸಿದ್ರು.
ಹಾಂ ರೀ, ಹಾಂ ರೀ.
ಈಗ ದೀಪ ಹಚ್ಚೋದ್ರ ಮೂಲಕ ನಮ್ಮ ಪೂಜೆನ ಶುರು ಮಾಡೋಣಂತೆ. ಈಗ ನಮ್ಮ ಮನೆಯವ್ರ ಎಲ್ಲದು ಒಂದೊಂದು ಒಂದೊಂದು ಐಟಮ್ನ ತಂದು ಇಡಾಕತ್ತಾರ.
ಪೂಜೆಗೆ ಲಕ್ಷ್ಮಿ ರೆಡಿ ಆಗ್ಯಾಳ. ಇಲ್ಲಿ ಗಣೇಶನ ಪ್ರತಿಷ್ಠಾಪನೆ ಮಾಡೈತಿ. ಲಾಸ್ಟ್ ಬಾಜುಕ ಗೌರಿ, ಅವ್ರಿಗೆ 5 ಉಡಿ. ಆಮೇಲೆ ಈ ಕಡೆ ಹಾಲು, ಪುಟಾಣಿ, ಸಕ್ರೆ, ಆಮೇಲೆ ಡ್ರೈ ಫ್ರೂಟ್ಸು, ಆಮೇಲೆ ಇದು ರೆಡಿ ಐತಿ ಮಂಗಳಗೌರಿ ವ್ರತದ ಬುಕ್. ಕಡೆ ಎಡಿ, ಇಲ್ಲಿ ಹಣ್ಣು ರೆಡಿ ಅದಾವು. ಇದು ಪಳಾರ, ಆ ಕಡೆ ಚೂರು ಹೂವು. ಈ ಥರ ರೆಡಿ ಆಗೈತಿ ನಮ್ಮ ಲಕ್ಷ್ಮಿ.
ಈಗ ಪೂಜೆನ ಶುರು ಮಾಡೋಣಂತ ಬರ್ರಿ.
ಸುಮಂಗಲಿಯರಿಗೆ ಕಾಡಿಗೆಯನ್ನು ಹಚ್ಚಿ ಎಲ್ಲರಿಗೂ ಪ್ರಸಾದ ನೀಡಿ ಸಂತೋಷ.
ಈಗ ಪೂಜೆ ಮುಗೀತು. ಈಗ ಮಂಗಳಾರತಿನ ದೊಡ್ಡಪ್ಪಾಜಿ ಹಾಡಾಕತ್ತಾರ. ಪ್ರತಿ ವಾರ ನಾನು ಹಾಡಿರ್ತಿದ್ದೆ, ಈ ಸಲ ಅವ್ರು ಹಾಡಾಕತ್ತಾರ.
ಆರತಿ ಬೆಳಗಿರಿ ಈಶ್ವರ ಪ್ರಭುವಿಗೆ, ಆರತಿ ಬೆಳಗಿರಿ ಈಶ್ವರ ಪ್ರಭುವಿಗೆ, ಮಂಗಲ ಶುಭ.
ಹಾಂ ರೀ.
ನಿನ್ನೆ ಶ್ರಾವಣ ಸೋಮವಾರ ಇಲ್ಲಿ ನಮ್ಮ ಮನೆ ಮುಂದಿರುವಂಥ ದೇವಸ್ಥಾನದೊಳಗೆ ನಾವು ಅಭಿಷೇಕ ಕೊಟ್ಟಿದ್ವಿ. ಹಾಗಾಗಿ ಬೆಳಗ್ಗೆ ಚೂರು ಲಘುನ ಏಳ್ಬೇಕಾತು. ಇವತ್ತು ಮಂಗಳಗೌರಿ ಪೂಜೆ ಅಂತ ಹೇಳಿ ಲಘು ಏಳ್ಬೇಕಾತು. ಹಿಂಗಾಗಿ ನಿದ್ದೆ ಕರೆಕ್ಟ್ ಆಗಿಲ್ಲ. ಹಾಗಾಗಿ ಇವತ್ತು ಡಾರ್ಕ್ ಸರ್ಕಲ್ ಸ್ವಲ್ಪ ಜಾಸ್ತಿ ಕಾಣಕತ್ತಾವು. ಇವತ್ತು ನಾನು ಸಾರಿನ ಗೋಲ್ಡನ್ ಕಲರ್ ಸಾರಿ ಮತ್ತು ಪಿಂಕ್ ಬ್ಲೌಸ್ ಎಲ್ಲ ಮ್ಯಾಚ್ ಮಾಡಿ ಹಾಕೊಂಡೇನಿ. ಕಾಂಟ್ರಾಸ್ಟ್ ಅಂತೇಳಿ ಮ್ಯಾಚ್ ಮಾಡಿ ಹಾಕೊಂಡೇನಿ.
ನನಗಂತೂ ಇಷ್ಟ ಆಯ್ತು. ಗೊತ್ತಿಲ್ಲ ಯಾರ್ಯಾರಿಗೆ ಇಷ್ಟ ಆಗುತ್ತೆ ಏನಿಲ್ಲ ಅಂಥೇಳಿ. ನೋಡಿದ ತಕ್ಷಣ ಈ ಸೀರೆ ಭಾಳ ಇಷ್ಟ ಆಗಿತ್ತು ನನಗೆ, ಹಾಗಾಗಿ ತೊಗೊಂಡಿದ್ದೆ. ಫುಲ್ ಎಲ್ಲ ವರ್ಕ್ ಐತಿ, ನಂಗೆ ಹೆವಿ ಅಂದ್ರೆ ಹೆವಿ ಇಷ್ಟ ಆಯ್ತು. ಯಾಕೋ ಗೊತ್ತಿಲ್ಲ, ನಾನು ಕಾಟನ್ ಇದು ಒಂಚೂರು ಮಿಕ್ಸ್ ಕಾಟನ್ ಬರುತ್ತೆ. ಈ ಥರ ಸ್ಯಾರಿ ನಾನು ಒಟ್ಟು ಇಷ್ಟಪಡಲ್ಲ ಕ್ಯಾಶುವಲಿ. ಆದ್ರೆ ಯಾಕೋ ಈ ಸೀರೆ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ಹಾಗಾಗಿ ಈ ಸೀರೆನ ಅವತ್ತು ಪರ್ಚೇಸ್ ಮಾಡಿದ್ದೆ. ಅದು ಇದು ಫಸ್ಟ್ ಟೈಮ್ ಉಟ್ಟೇನಿ ಮಂಗಳಗೌರಿ ಸಂಬಂಧ ಅಂತ. ಇದನ್ನು ಲಾಸ್ಟ್ ವೀಕಿಗೆ ಉಟ್ಕೋಬೇಕಂತ ಅನ್ಕೊಂಡಿದ್ದೆ, ಬಟ್ ಅವಸರದಾಗ ಇದಕ್ಕೆ ಯಾವುದೂ ಮ್ಯಾಚಿಂಗ್ ಬ್ಲೌಸ್ ಸಿಗಲಿಲ್ಲ, ಅದು ಇದು ಅಂತ ಹೇಳಿಬಿಟ್ಟೆ. I think ಚಂದ ಕಾಣಕತ್ತೀನಿ ಅನ್ಕೋತೀನಿ. ಪ್ರತಿ ವಾರದಂಗೂ ಈ ವಾರನೂ ಉಡಿ ತುಂಬಕ್ಕಂತ ಹೇಳಿ ರೆಡಿ ಮಾಡಿತ್ತು. ಮುತ್ತೈದೆಯರ್ನೆಲ್ಲ ಕರೆದಿತ್ತು, ಅವರೆಲ್ಲ ಹೋದ್ಮೇಲೆ ಶಾರ್ಟ್ಸ್ ತೊಗೊಂಡೆ ಇವತ್ತು. ಆಂಟಿ ಮಮ್ಮಿಗೆ ಉಡಿ ತುಂಬಾಕತ್ತಾರ. ಇದಂತೂ ಪ್ರತಿ ವಾರ ಹೆಂಗೆ ಅರ್ಶಿನ ಕುಂಕುಮ ಹಚ್ಚಿ, ಆಮೇಲೆ ಗಂಧ ಕೈಗೆ ಹಚ್ಚಿ, ಕಣ್ಣಿಗೆ ಕಾಡಿಗೆ ಹಚ್ಚಿ, ಉಡಿ ತುಂಬಿ, ಆರತಿ ಮಾಡಿ, ಪ್ರಸಾದ ಕೊಟ್ಟು, ಕೈ ಮುಗಿದು ಆಶೀರ್ವಾದ ತಗೋಬೇಕು. ಅದೇ ಥರನ ಆಂಟಿ ಮಮ್ಮಿಗೆ, ಮಮ್ಮಿ ಆಂಟಿಗೆ ಈ ಪ್ರೋಸೆಸ್ನ ಮಾಡಿದ್ರು. ಅದೇ ನಾ ತುಂಬಾಕೆ ಬರಲ್ಲಲ್ಲ, ಹಾಗಾಗಿ ಅವ್ರೊಬ್ರಿಗೊಬ್ರು ನನ್ನ ಪರವಾಗಿ ಒಬ್ರಿಗೊಬ್ರು ಉಡಿನ ತುಂಬ್ಕೊಂಡ್ರು. ಎಲ್ಲರೂ ದೇವ್ರು ದಿಂಡ್ರು ಅಂಥೇಳಿ ಕುಂತ್ರ ನಮ್ಮ ತಮ್ಮ ಚುಮ್ಮರಿ ಹಿಡ್ಕೊಂಡು ಕುಂತಾನ ಟಿವಿ ನೋಡ್ಕೊಂತ. ಲಾಸ್ಟ್ ವೀಕ್ ನಾನು ಏಳೋದು ಲೇಟ್ ಆಗಿತ್ತು, ಹಾಗಾಗಿ ಅಪ್ಪಾಜಿ ಪೂಜೆನ ಇಳಿದು ಬಿಟ್ಟಿದ್ರು. ಅದಕ್ಕೆ ಮರಿ ಪೂಜೆ ಅಂಥೇಳಿ ಮಾರನೇ ದಿನಾನು ಮಾಡಬೇಕಿರುತ್ತೆ. ಅದನ್ನು ಕೆಲವೊಬ್ರು ಅನುಕೂಲಕ್ಕೆ ರಾತ್ರಿನ ಮಾಡಿರ್ತಾರೆ, ಕೆಲವೊಬ್ರು ಬೆಳಗ್ಗೆನ ಮಾಡಿ ಮುಗಿಸ್ಬಿಟ್ಟಿರ್ತಾರೆ. ಹಾಗಾಗಿ ನಾನು ನಮ್ಮ ಮನೆಯವ್ರ ಕಡೆಯಿಂದ ರಾತ್ರಿ ಇನ್ನೊಮ್ಮೆ ಪೂಜೆ ಮಾಡಿಸಿ, ಆಮೇಲೆ ಒಂದು ಎರಡು ಲೈನ್ ಓದ್ರಿ, ನಂಗೆ ಯಾಕೋ ಸುಸ್ತಾಗೈತಿ ಅಂತ ಹೇಳಂದು ಅವ್ರ ಕಡೆನೇ ಎರಡು ಲೈನು ಬುಕ್ ಓದಿಸಿ ಪೂಜೆನ ಎಂಡ್ ಮಾಡಿ ದಿನಾನ ಎಂಡ್ ಮಾಡಿದ್ವಿ. ಈ ರೀತಿಯಾಗಿ ನಮ್ಮ ಡೇ ಸ್ಪೆಂಡ್ ಆಯಿತು. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗ್ತೀನಂತ, ಅಂದ್ರೆ ನಾಳೆ ವಿಡಿಯೋ ಒಳಗೆ. ಅಲ್ಲಿವರೆಗೂ ಟೇಕ್ ಕೇರ್.